Welcome to G7 friends. ನನಗೆ ಇವತ್ತೊಂದು ಸ್ವಲ್ಪ ಆರ್ಡ್ರ್ ಬಂದಿದೆ, ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತೀನಿ. ಏನಾಗ್ತಿದೆ ಅಂದರೆ, ಒರಿಜಿನಲಾಗಿ ನಾನು ಬರೋ ಆರ್ಡ್ರಲ್ಲ ಇದು. ಏನಾಗಿದೆ ಅಂದರೆ, ಇದು ನಮ್ಮ ಅಂಗಡಿ ಪಕ್ಕದಲ್ಲಿ Harish ಅಂತ ಹೇಳ್ಬಿಟ್ಟು ಅವರು ಆಚಾರೀಸ್ ಅವರು ಇದಕ್ಕೆ ಮೊದಲು ಕೂಡ ಕೆಲಸ ಮಾಡ್ತಿದ್ರು, ಚಿನ್ನದ ಕೆಲಸ. ಏನಂದರೆ ಈಗ ಅವರು ಬ್ಯಾಂಕಲ್ಲಿ ಕೆಲಸಕ್ಕೆ ಹೋಗ್ತಾರೆ, ಹಂಗಾಗಿ ಏನಾಗ್ತದೆ ಬಿಡುವಿರಲ್ಲ. ಹಂಗಾಗಿ ಏನಾಗ್ತದೆ ಅಂದರೆ ಅಂಗಡಿಯಲ್ಲಿ ಇರೋದೇ ತುಂಬ ಕಡಿಮೆ ಇರ್ತಾರೆ. ಅವ್ರ ಹತ್ರ ಏನಂದರೆ ಅಮೌಂಟ್ ಇದೆ ಮಂಜು, ಒಂದು 5 ಲಕ್ಷ, ಎಷ್ಟು ಸಲ ನಾನು ಏನಾದರೂ ಒಂದು ಮಾಡಿಸ್ಬೇಕು, ಚಿನ್ನ ತೊಗೋಬೇಕು ಅಂತ ಅಂದ್ಕೊಳ್ತೀನಿ, ತಗೊಳ್ತೀನಿ, ಮತ್ತು ಯೂಸ್ ಮಾಡಿಬಿಡ್ತೀವಿ, ಎಲ್ಲ ವೇಸ್ಟ್ ಆಗ್ತಿದೆ ಅಮೌಂಟು ಅಂತ ಹೇಳ್ಬಿಟ್ಟು ಈ ಸಲ ಏನಾದರೂ ಮಾಡಿ ಅಮೌಂಟ್ನ ಉಳಿಸ್ಬಿಡ್ಬೇಕು ಅಂತೇಳಿ ಅವ್ರು ಏನು ಮಾಡಿದ್ರು ಅಂದರೆ, ಒಂದು 5 ಲಕ್ಷ ಅಮೌಂಟ್ ಇದೆ, ಅದು ನಿಮ್ಗೆ ಕೊಟ್ಬಿಡ್ತೀನಿ, ಏನಾದರೂ ಒಂದು ಜ್ಯುವೆಲ್ರಿ ಮಾಡಿಕೊಟ್ಬಿಡಿ ಅಂತೇಳಿ ಅಂದರು. ಹಾಗಂತೇಳಿ ಅವರು 24 ಕ್ಯಾರೆಟ್ ಗೋಲ್ಡ್ ತೊಗೊಳ್ಬೋದು. ಅದು ಏನಂದರೆ 24 ಕ್ಯಾರೆಟ್ ಗೋಲ್ಡ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅವರು ಯೂಸ್ ಮಾಡಿಬಿಡ್ತಾರೆ. ಯಾಕಂದರೆ ಆಚಾರ ಆಗಿರೋದ್ರೆ ಏನಾಗುತ್ತೆ ಅಂದರೆ, ಏನಾದರೂ ಕೆಲಸ ಬಂದರೆ ಮತ್ತು ಇಲ್ಲ ಯಾರಾದರೂ ಅಡ್ಜಸ್ಟ್ಮೆಂಟ್ ಕೇಳಿದಾಗ ಕೊಟ್ಬಿಡ್ತಾರೆ, ಅದು ವೇಸ್ಟ್ ಆಗೋಗುತ್ತೆ. ಅದೇ ಜ್ಯುವೆಲ್ರಿ ಮಾಡಿ ಇಟ್ಬಿಟ್ರೆ ಮನೆಗೆ ಕೊಟ್ಬಿಡ್ತಾರೆ, ಮತ್ತು ವಾಪಸ್ ಕೇಳೋಕ್ಕಾಗಲ್ಲ. ಮನೆಯಲ್ಲಿ ಹೆಂಡ್ತೀರು ವಾಪಸ್ ಕೊಡೋಲ್ಲಲ್ಲ, ಹೆಂಡ್ತಿಗೆ ಮಕ್ಕಳಿಗೆ ಕೊಟ್ಟರೆ ಒಂದ್ಸಲ ಅವ್ರು ಕೊಟ್ಬಿಟ್ಮೇಲೆ ಮುಗೀತು ಅವ್ರಿಗೆ, ಮತ್ತೆ ಅವರು ವಾಪಸ್ ಇಸ್ಕೊಳಂಗಿಲ್ಲ. ಹಂಗಾಗಿ ಏನಾದರೂ ಪರವಾಗಿಲ್ಲ ಬಂದು ಜ್ಯುವೆಲ್ರಿ ಮಾಡಿಬಿಡಿ ಅಂತೇಳಿ ಅಂದರು. ಹಾಗಾಗಿ ಎಲ್ಲನೂ ಜ್ಯುವೆಲ್ರಿನೇ ಮಾಡಿಬಿಟ್ಟಿದ್ವಿ. ಅವ್ರ ಹತ್ರ ಒಂದು 5 ಲಕ್ಷ ಅಂದರೆ ಇವಾಗ ಒಂದು 70 ಗ್ರಾಮ್ ಅಷ್ಟು, 70 ಗ್ರಾಮ್ ಮೇಲೇ ಇದ್ದಾವೆ ಇದು. ಅವ್ರು ಹೇಳಿದ್ದು 5 ಲಕ್ಷ ಅಂದರೆ ಸುಮಾರು ನನ್ನ ಪ್ರಕಾರ ಒಂದು 6 ಲಕ್ಷ ಆಗುತ್ತೆ. ಅವ್ರು 6 ಲಕ್ಷ ಅವ್ರು ಇನ್ನೂ ಜಾಸ್ತಿನೇ ಕೊಡಬೇಕಾಗುತ್ತೆ. ಯಾಕಂದರೆ ಅವ್ರೇನು ಡಿಸೈನ್ ಇದೇ ಥರ ಇರಬೇಕು ಅದೇ ಥರ ಇರಬೇಕು ಅಂತ ಏನೂ ಹೇಳಿಲ್ಲ. ಇಲ್ಲಿ ತಗ್ಲಾಕಿದೆ ನೋಡಿ ಎಲ್ಲಾನು. ಒಂದೊಂದಾಗಿ ಹೇಳ್ಬಿಡ್ತೀನಿ. ಇದು ಬಂದು ಫಸ್ಟ್ ಬಂದು ಇದು ಜೆಂಟ್ಸ್ಗೆ ಚೈನ್ ಇದು. ಒಂದು ನಿಮಿಷ, ಸೌಂಡ್ ಡಿಸ್ಟರ್ಬ್ ಬರುತ್ತೆ, ಏನು ಅನ್ಕೋಬೇಡಿ. ಇದು ಬಂದು ಅವರೇ ಹಾಕ್ಕೊಳ್ಳಿಕ್ಕೆ ಜೆಂಟ್ಸ್ ಚೈನ್ ಇದು. ಏನಂದರೆ ಇದು 15 ಗ್ರಾಮ್ ತೂಕ ಇದೆ. 15 ತೂಕ ಏನಂದರೆ ತೂಕ ಕಡಿಮೆ ಇರುತ್ತೆ, ಆದರೂ ಕೂಡ ತುಂಬ ದಪ್ಪ ಕಾಣುತ್ತೆ, ತುಂಬ ಬ್ರಾಡಾಗಿ ಕಾಣುತ್ತೆ. ಮತ್ತು ಏನಂದರೆ ಲೈಟ್ ವೇಟ್ ಇದು, ಡೈಲಿ ಯೂಸ್ ಮಾಡಲಿಕ್ಕೆ ಚೆನ್ನಾಗಿರಲ್ಲ. ಏನೋ ಒಂದಿನ ಹಂಗೆ ಫಂಕ್ಷನ್ಗೆ ಏನಾದರೂ ಹಂಗೆ ಬಿಲ್ಡಪ್ ಕೊಡಬೇಕು ಅನ್ನೋದು ಮಾತ್ರ ಇದು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಇದು ಬಂದು 916 ಅಲ್ಲಿ ಮಾಡಿರೋದು. ಪಾಲಿಶ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಸ್ಪೆಷಲ್, ಸ್ವಲ್ಪ ಪಾಲಿಶ್ ಅದು ಸ್ಪೆಷಲ್ ಇದೆ. ಮತ್ತು ಹೊಟ್ಟೋಗುತ್ತೆ ಅಂದ್ಕೊಳ್ಳಿ, ಇಷ್ಟು ಹೊಲ್ಪೇನಿರಲ್ಲ, ಸ್ವಲ್ಪ ಡೌನ್ ಆಗುತ್ತೆ. ಒರಿಜಿನಲ್ ಆಗಿ ಇದು ಆರೆಂಜ್ ಕಲರ್ ಆಗಿರೋದು ಈ ಥರ ಚೆನ್ನಾಗಿ ಕಾಣ್ತಿದೆ ಕಲರು. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಬ್ರಾಡಾಗಿ ಬರುತ್ತೆ ಡಿಸೈನ್ ಇದು. ಏನಂದರೆ ನಾನು ಹೇಳೋದ್ರೆ ಇವಾಗ ಅವ್ರ ಆಚಾರ ಆಗಿದ್ದರಿಂದ, ಮತ್ತು ಇನ್ನೊಂದೇನೆಂದರೆ ಅವ್ರಿಗೆ ಡಿಸೈನಿಗೆ ಏನು ಅವ್ರಿಗೇನು ನೆಸಿಟಿ ಇಲ್ಲ, ಯಾವ್ದು ಮಾಡಿದ್ರು ಡಿಸೈನ್ ನಾನು ಹೇಳೋದು ಅದನ್ನು ಇವ್ರು ಫಾಲೋ ಮಾಡಿದ್ದಾರೆ, ಮಾಡ್ತಾರೆ. ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ಅವರು ಮನೆಗೆ ಮಾಡಿಸ್ಕೊಳ್ಳೋಗ ಅಂಥದ್ದೇ ಇರಬೇಕು ಇಂಥದ್ದೇ ಇರಬೇಕು ಅಂತ ಏನೂ ಇಲ್ಲ. ಮಂಜು ಚಿನ್ನ ಇರಬೇಕು ಮನೆಯಲ್ಲಿ ಅಷ್ಟೇ, ವೇಸ್ಟ್ ಆಗದಿರ ಅನ್ನೋ ಉದ್ದೇಶದಿಂದ. ಮತ್ತು ಮಾಟಿ ಒಂದು ಜೊತೆ ಮಾಟಿ ಹಾಕ್ಕೋಬೋದು. ಮನೆಯಲ್ಲಿ ಮಕ್ಕಳು ಹೆಣ್ಮಕ್ಳಿದ್ದಾರೆ, ಇಲ್ಲ ವೈಫ್ ಇರ್ತಾರೆ, ಹಾಕ್ಕೋಬೋದು. ಹಾಕ್ಕೋಬೋದು ಅಷ್ಟೇ.
ಮತ್ತು ಬಂದು ಮಾಂಗಲ್ಯ ಚೈನು. ಮಾಂಗಲ್ಯ ಚೈನ್ ಆಲ್ರೆಡಿ ಅವ್ರ ಹತ್ರ ಮಾಂಗಲ್ಯ ಚೈನ್ ಇದೆ, ಅದು ಒಂದು ಇರಲಿ. ಮತ್ತು ಇವ್ರ ಮಗಳಿಗೆ ಅಂತ ಹೇಳ್ಬಿಟ್ಟು ಒಂದು ಚೈನು, ಇದೊಂದು 8 ಗ್ರಾಮಲ್ಲಾಗಿದೆ. ಲಾಸ್ಟ್ ಟೈಮ್ ಒಬ್ಬ ಕಸ್ಟಮರ್ ನನಗೆ ಒಂದು ಕಾಲ್ ಮಾಡಿದರು. ಏನಂದರೆ ಇದಕ್ಕೆ ಮೊದಲು ಕೂಡ ಅವ್ರು ಮಾಂಗಲ್ಯ ಚೈನ್ ಮಾಡಿಸಿದ್ದಾರೆ. ಕಸ್ಟಮರ್ ಏನಂದರೆ ಮಾಂಗಲ್ಯ ಚೈನು ನೆಕ್ ಚೈನ್ ಎರಡು ಹೇಳಿದರು. ನೆಕ್ ಚೈನ್ ಅವರು 12 ಗ್ರಾಮ್ ಹೇಳಿದರು. 12 ಗ್ರಾಮ್ ಹೇಳಿದರೆ ಅದು 8 ಗ್ರಾಮ್ ಸಮಥಿಂಗು 9 ಗ್ರಾಮ್ ಸಮಥಿಂಗು ಹಾಕಿದ್ದು. ಯಾಕಂದರೆ ರೆಡಿಮೇಡ್ ತಂದಿದ್ದು, ಅದು ರೆಡಿ ಸಿಗಲ್ಲ ಚೈನಿಗೆ, ಇವೆಲ್ಲನೂ ಮಾಡೋಕ್ಕೆ ಸಾರಿ ಮಾಡಲಿಕ್ಕಾಗಲ್ಲ. ಒಂದೆರಡು ಚೈನ್ ಇದೆಲ್ಲ ರೆಡಿನೇ ತಗೋಬೇಕು. ಅವ್ರು ಹೇಳಿದ್ರು ಏನಂದರೆ ಒಂದು 8 ಗ್ರಾಮ್ ಅಂದರೆ 9 ಗ್ರಾಮ್ ತೂಕ ಕಡಿಮೆ ಆಯ್ತು ನಮಗೆ, ನನಗೆ ನೆಕ್ಕಲ್ಲಿ ಹಾಕೊಂಡ್ರೆ ಗೊತ್ತಾಗ್ತಾನೆ ಇಂದ ಹಂಗಂತ ಹೇಳಿ ಅವ್ರು ಕಂಪ್ಲೇಂಟ್ ಮಾಡಿದ್ರು. ಒಂದು 2-3 ಗ್ರಾಮ್ಗೆ ಏನೂ ಡಿಫ್ರೆನ್ಸ್ ಬರಲ್ಲ. ಇವಾಗ ಇದು 6 ಗ್ರಾಮ್ದು ಹಿಂಗೆ ಕಾಣುತ್ತೆ, 8 ಗ್ರಾಮ್ದು ಹಿಂಗೆ ಕಾಣುತ್ತೆ. ಏನಂದರೆ ತೂಕ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ ಅಷ್ಟೇ. ನಾನು ಇದು ಎಕ್ಸಾಂಪಲ್ ಏನಕ್ಕೆ ಹೇಳ್ತೀನಿ ಅಂದರೆ, ಇವಾಗ ಇವ್ರ ಆಚಾರೀಸು ಕೆಲಸದ ಬಗ್ಗೆ ಗೊತ್ತು, ಡಿಸೈನ್ ಬಗ್ಗೆ ಗೊತ್ತು, ಎಲ್ಲ ಗೊತ್ತಿದ್ರು ಕೂಡ ಏನೂ ನೋಡ್ತಿಲ್ಲ, ಡಿಸೈನ್ ಏನೂ ನೋಡ್ತಿಲ್ಲ. ಯಾಕೆ ಹೇಳಿ? ಚಿನ್ನ ಅಂದರೆ ಚಿನ್ನ ಅಷ್ಟೇ, ಅದಕ್ಕೆ ಏನು ಡಿಸೈನಿಂಗ್ ಹಿಂಗೆ ಹಾಕೊಂಡ್ರೆ ಒಂಥರ ಕಾಣುತ್ತೆ, ಇನ್ನೊಂದು ಡಿಸೈನ್ ಹಾಕೊಂಡ್ರೆ ಇನ್ನೊಂದು ಥರ ಕಾಣುತ್ತೆ, ಏನಿಲ್ಲ, ನಮ್ಮ ಫೇಸಲ್ಲಿ ಇರಬೇಕಷ್ಟೇ ಏನಿದೆಯೋ ಅದು. ಮತ್ತು ಮಾಂಗಲ್ಯ ಚೈನು, ಇದು ಮಾಂಗಲ್ಯ ಚೈನ್ ಕೂಡ ಆಲ್ರೆಡಿ ಅವ್ರ ಹತ್ರ ಮಾಂಗಲ್ಯ ಚೈನ್ ಇದೆ, ಆದರೂ ಕೂಡ ಇನ್ನೂ ಒಂದು ಮಾಂಗಲ್ಯ ಚೈನ್ ಇರಲಿ ಬಿಡಿ ಅಂತೇಳಿ ಇದೊಂದು ಸುಮ್ಮನೆ ಚಿನ್ನ ಇದೆ, ದುಡ್ಡಿದೆ, ವೇಸ್ಟ್ ಮಾಡೋದು ಏನಕ್ಕೆ? ಚಿನ್ನದ ಬೆಲೆ ಮಾಡಿದರೆ ಇವತ್ತು 8,000 ಇದೆ, ನೆಕ್ಸ್ಟು ಒಂದು 10-12 ಸಾವಿರ ಆಗೇ ಆಗುತ್ತೆ ಚಿನ್ನದ ರೇಟು. ಆವಾಗ ಇನ್ವೆಸ್ಟ್ ಮಾಡಿದ್ದಕ್ಕೂ ಒಳ್ಳೆಯದಾಗುತ್ತೆ. ಸುಮ್ಮನೆ ದುಡ್ಡು ಇಟ್ಕೊಂಡು ಪ್ರಯೋಜನ ಇಲ್ಲ, ದುಡ್ಡಿಟ್ಟರೆ ಬ್ಯಾಂಕಲ್ಲಿ ಇಡಬೇಕು. ಅವ್ರು ಯೂಸ್ ಮಾಡಿಬಿಡ್ತಾರೆ, ತುಂಬ ವೇಸ್ಟ್ ಮಾಡ್ತಾರೆ. ಹಂಗಾಗಿ ಚಿನ್ನ ತೆಗೆದಿಟ್ಟಿದ್ದು ಒಳ್ಳೇದವರು. ಮತ್ತು 2 ಉಂಗುರ ಇದ್ದಾವೆ. ಇದು ಜೆಂಟ್ಸ್ ರಿಂಗ್ ಒಂದು, ಇದು ಒಂದು ತೂಕ ಏನೂ ಹಾಕಿಲ್ಲ, ಎಷ್ಟಾದರೂ ಇರಲಿ ಬಿಡಿ, ನಾನು ಹೇಳೋದಷ್ಟೇ, ಬೇಕಾ ಬೇಕು. ಇದು ಒಂದು ಲೇಡೀಸ್ ರಿಂಗ್, ಇದು ಬಂದು ಒಂದು 3-4 ಗ್ರಾಮ್ ಬರುತ್ತೆ, ಇದು ಬಂದು ಒಂದು 10 ಗ್ರಾಮ್ ಬರುತ್ತೆ ಅಂದ್ಕೊಳ್ಳಿ. ಈ ಥರ ಅವ್ರು 5 ಲಕ್ಷ ಎತ್ತಿಡ್ಬೇಕಂದ್ರೆ ಇವಾಗ 6 ಲಕ್ಷ ಆಗೋಯ್ತದೆ, ಇನ್ನೂ ಜಾಸ್ತಿನೇ ಆಗುತ್ತೆ, ಹೇಳೋಕ್ಕಾಗಲ್ಲ. ಪರವಾಗಿಲ್ಲ ಬಿಡಿ, ದುಡ್ಡಿದೆ ಅವ್ರ ಹತ್ರ, ಎತ್ತಿಟ್ಕೊಳ್ತಾರೆ. ನೀವು ಅಷ್ಟೇ, ಏನಾದರೂ ದುಡ್ಡಿದ್ರೆ ಡಿಸೈನ್ಗಳು ನೋಡಿಕೊಂಡು ಅದು ಇದು ಯೋಚನೆ ಮಾಡ್ತಾ ಇರಬೇಡಿ, ಏನು ಅನಿಸುತ್ತೋ ಅದು ಮಾಡಿಬಿಡಿ ಅಂತ ಹೇಳಿದ್ನಲ್ಲ, ಅದು ಇದೇ ಮಾಡಿದಿರೋದು ಅವರು. ಅಷ್ಟೇ, ಇನ್ನೇನಿಲ್ಲ. ನಿಮಗೂ ಏನಾದರೂ ಈ ಥರ ಬೇಕಾದರೆ G7 ಬಂದು ಆರ್ಡ್ರ್ ಮಾಡಿ, ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಇವಾಗ ಇವರು 5 ಲಕ್ಷ ಕೊಟ್ಟಿದ್ದಾರೆ, 6 ಲಕ್ಷ ಆಗ್ತಿದೆ, ಇವಾಗ ಹೋಗಿ ಈಸ್ಕೊಂಡು ಬಿಡಬೇಕಷ್ಟೇ. ಆಯಿತಾ? ವೆಯ್ಟ್ ಮಾಡಬಾರ್ದು, ಲೇಟ್ ಮಾಡಬಾರ್ದು, ಸಾಲ ಅಂತೂ ಕೊಡಲ್ಲ. ಇದು ವಿಷಯ. ಮತ್ತು ಅವ್ರು ವೀಡಿಯೋ ನೋಡ್ತಾರೆ, ಏನು ಅನ್ಕೊಳ್ತಾರೋ ನನಗೆ ಗೊತ್ತಿಲ್ಲ, ಏನಕ್ಕೆ ಇದನ್ನು ವೀಡಿಯೋ ಮಾಡ್ದೆ ಅಂತಾರೋ ಗೊತ್ತಿಲ್ಲ, ಏನಿದೆ ವೀಡಿಯೋದಲ್ಲಿ ಹೇಳಲಿಕ್ಕೆ ಅಂತ ಹೇಳ್ತಾರೋ ಗೊತ್ತಿಲ್ಲ, ಏನಕ್ಕೂ ಗೊತ್ತಿಲ್ಲ, ವೀಡಿಯೋ ಅಂತೂ ಮಾಡಿಬಿಟ್ಟಿದ್ದೀನಿ ಅಷ್ಟೇ ವಿಷಯ. ಪಟ್ ಅಂತ ಮುಗೀತು. ಇದನ್ನು ಡಿಸೈನ್ ಡೀಟೇಲಾಗಿ ತೋರಿಸ್ತೀನಿ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ.
ಯಾಕಂದರೆ ಇವಾಗ ಅವ್ರು ನನಗೆ ಹೇಳ್ಬಿಟ್ಬಿಟ್ಟಿದ್ದಾರೆ, ಏನೋ ಒಂದು ತಂದುಬಿಡಿ ಮಾಡಿಬಿಡಿ ಅಂತ ಹೇಳಿದಾಗ ಅದನ್ನು ಲೇಸಿಯಾಗಿ ತಗೊಳ್ದಿರಾ ಸೀರಿಯಸ್ ಆಗಿ. ಇವಾಗ ನಮ್ಮ ಫ್ರೆಂಡು, ನಮ್ಮ ಜೊತೆಯಲ್ಲಿರೋರು, ಅವರು ಅಷ್ಟು ನಂಬಿಕೆ ಭರವಸೆಯಿಂದ ಕೊಟ್ಬಿಟ್ಟು ನಮಗೆ ಮಾಡಿಕೊಡಿ, ಏನಾದರೂ ಒಂದು ಡಿಸೈನ್ ತಂದುಬಿಡಿ ಅಂದಾಗ ನಾವು ಅದನ್ನು ನೆಗ್ಲೆಕ್ಟಾಗಿ ಏನೂ ಮಾಡೋಕ್ಕೋಗಲ್ಲ. ಅದನ್ನು ಸೀರಿಯಸ್ ಆಗಿ ತಗೊಂಡು ಒಂದಕ್ಕೆ 10 ಸಲ ಯೋಚನೆ ಮಾಡಿ ಚೆನ್ನಾಗಿ ಅನಿಸಿರೋದನ್ನು ನಾನು ತಂದಿದ್ದೀನಿ ಅಷ್ಟೇ. ಆಯಿತಾ? ಅಷ್ಟೇನೇನಿಲ್ಲ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಏನಾದರೂ ಈ ಹೊಸ ಹೊಸ ಜ್ಯುವೆಲ್ರಿ ಎಲ್ಲ ಬಂದಾಗೆಲ್ಲ ಮಾಡ್ತೈತೆ, ನಿಮಗೆ ಏನಾದರೂ ಯೂಸ್ ಆಗುತ್ತೆ. ನಿಮಗೂ ಒಂದು ಆಸೆ ಹುಟ್ಟುತ್ತೆ, ನಾವು ಏನಾದರೂ ಒಂದು ಹಾಕೋಬೇಕು ಈ ಥರ ಅಂತ ಅನಿಸುತ್ತೆ. ಆವಾಗ ಅದರಿಂದ ಒಳ್ಳೇದಾಗುತ್ತೆ, ನನಗೂ ಆರ್ಡ್ರ್ ಬರುತ್ತೆ. ಸರಿಯಾ? ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮಿಸ್ ಮಾಡಬೇಡಿ. ಈಗ ಕೊನೆಯಲ್ಲಿ ಇದು ವಿಡಿಯೋ ಬಗ್ಗೆ ಡೀಟೇಲಾಗಿ ತೋರಿಸ್ತೀನಿ, ಜ್ಯುವೆಲ್ರಿ ಡಿಸೈನ್ ಬಗ್ಗೆ ತೂಕಗಳು ಕೂಡ ಕ್ಲೀನಾಗಿ ಹೇಳ್ತೀನಿ. ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. Thank you. First ಬಂದು ಮಂಗಲ ಚೈನ್ ಬಗ್ಗೆ ಹೇಳ್ತೀನಿ. ಮಂಗಲ ಚೈನ್ ಬಂದು ಇದು ಬಂದು ಮೋಪ್ ಬಂದು ಎರಡು ಕಡೆನೂ ಬರುತ್ತೆ. ಇದು ನಾನು ಇದು ಏನಂದರೆ ಅವರಲ್ಲಿ ಅವ್ರ ಹತ್ರ ಮಂಗಲ ಚೈನ್ ಎಲ್ಲ ಇರೋದ್ರಿಂದ ಏನಂದರೆ ತುಂಬ ಏನು ತಲೆ ಕೆಡಿಸ್ಕೊಳ್ತಿಲ್ಲ. ಯಾಕಂದರೆ ಸುಮ್ಮನೆ ಇದೊಂದು ಆಲ್ಟರ್ನೇಟಾಗಿ ಇನ್ನೊಂದು ಇರಲಿ ಅಂತ ಮಾಡಿಸ್ಕೊಳ್ತಿರೋದು ಅಷ್ಟೇ. ಅದು ಇದು ಪಿಕಾಕ್ ಬಂದಿರೋದು. ಪಿಕಾಕ್ ಬಂದು ಎರಡು ಕಡೆನೂ ಬರುತ್ತೆ. ಸ್ವಲ್ಪ ಫೋಕಸ್ ಆಗಬೇಕು. ಇದು ಬಂದು ಟೈರ್ ಡಿಸೈನ್. ಇದು ಏನಂದರೆ ಚೈನು ಅವರೇ ಮಾಡ್ಕೊಂಡಿದ್ದು. ಮಾಡಿ ನನಗೆ ಮೋಪ್ ಮಾತ್ರ ಮಂಜು ಯಾವುದಾದ್ರೂ ಒಂದು ಬೇರೆ ಥರ ಮೋಪ್ ಹೇಳಿದರೆ ನನಗೆ, ಆದರೆ ಅದು ಮಾಡಿಕೊಡ್ಲಿಕ್ಕೆ ಟೈಮ್ ಸಾಲಿಲ್ಲ ನನಗೆ. ಸರಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಮಾಡಿಕೊಟ್ಬಿಡಿ ಅಂತ ಹೇಳಂದ್ರು. ಈ ಥರ ಇಲ್ವಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅದೊಂದು ಮೋಪ್ ನಾನು ಮಾಡಿಕೊಡ್ತೀನಿ. ನಾನು ನಿಮ್ಗೆ ತೋರಿಸಿ ನೋಡಿ ಮೋಪ್. ಈ ಮೋಪ್ ಹೇಳಿದ್ದವರು ಒರಿಜಿನಲಾಗಿ ಮಾಡಿಕೊಡಿ ಅಂತ. ಆದರೆ ಅದು ಮಾಡಿಕೊಡ್ಲಿಕ್ಕೆ ನನ್ನ ಟೈಮ್ ಸಿಗಲಿಲ್ಲ ಕೆಲಸಗಾರರಿಗೆ. ಹಂಗಾಗಿ ಇದನ್ನು ಈಗ ರೆಡಿ ತಂದುಬಿಟ್ಟಿದೆ ಮೋಪ್. ಇದನ್ನು ಇದು ತಂದುಬಿಟ್ಟು ಇದು ಕೊಡ್ತೀವಿ. ಇದು ಎರಡು ಕಡೆನೂ ಇರುತ್ತೆ, ಒಂದು ಕಡೆ ರೆಡ್, ಒಂದು ಕಡೆ ಗ್ರೀನ್ ಬರುತ್ತೆ, ಚೆನ್ನಾಗಿರುತ್ತೆ. ಇದು ತೂಕ ಬಂದ್ಬಿಟ್ಟು 35 ಗ್ರಾಮ್ ಇದೆ ಮಂಗಲ ಚೈನು. ಇನ್ನೊಂದು ಜೆಂಟ್ಸ್ ಚೈನ್ ಎಲ್ಲ ಅದು ಅದೇ ಇದು. ಇದು ನೋಡ್ಬೋದು, ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಇದು ಏನಂದ್ರೆ ಹಾಲೋ ಡಿಸೈನ್. ಇದು ಹಾಲೋ ಅಂದರೆ ಗಟ್ಟಿ ಇರಲ್ಲ, ಡೈಲಿ ಯೂಸ್ ಮಾಡಲಿಕ್ಕಾಗಲ್ಲ, ಯಾವತ್ತೋ ಒಂದಿನ ಯೂಸ್ ಮಾಡ್ಬೋದು. ಇದು ಮೂರು ಥರ ಡಿಸೈನ್ ಇದೆ. ಇದು ಇಲ್ಲೊಂದು ಥರ ಡಿಸೈನ್, ಇದೊಂದು ಡಿಸೈನ್, ಇದೊಂದು ಥರ, ಈ ಥರ ಮೂರು ಡಿಸೈನ್ ಇದೆ. ಇದು ಮೂರು ಡಿಸೈನ್ ಮಿಕ್ಸ್ ಮಾಡಿ ಒಂದು ಡಿಸೈನ್ ಆಗಿದೆ ಇದು. ಇದು ಒಂದಾಯಿತು. ಮತ್ತು ಇದೊಂದು ಚೈನ್ ಒಂದು, ಇದೊಂದು. ಇದು ಏನಂದರೆ ಸಿಂಪಲ್ ಆಗಿ ಸುಮ್ಮನೆ ಹೆಣ್ಮಕ್ಳು ಚೆನ್ನಾಗಿರುತ್ತೆ ಚೈನು ಹಾಕ್ಕೊಳ್ಳಿಕ್ಕೆ. ಇಲ್ಲ ಮನೆಯಲ್ಲಿ ಮಂಗಲ ಚೈನ್ ಜೊತೆ ಇದು ಕೂಡ ಹಾಕ್ಕೋಬೋದು, ಹೆಂಗಾದರೂ ಹಾಕ್ಕೋಬೋದು, ಏನಿದೆ ಚಿನ್ನನ. ಇದೊಂದಾಯಿತು ಅಷ್ಟೇ.
ಮತ್ತು ಲೇಡೀಸ್ ರಿಂಗ್ ಒಂದು. ಇದು ಬಂದು ನನ್ನ ಪ್ರಕಾರ ಒಂದು 4 ಗ್ರಾಮ್ ತೂಕ ಇದೆ. ಏನಿಲ್ಲ, ಸುಮ್ಮನೆ ಡಿಸೈನ್, ಏನೋ ಒಂದು ಡಿಸೈನ್ ಕೈಯಲ್ಲಿ ಇರಲಿ ಅಂತ ಅಷ್ಟೇ. ಹೆಣ್ಮಕ್ಳು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಯಾವಾಗಲೂ ಒಂದೇ ಡಿಸೈನು ಒಂದೇ ಉಂಗುರ ಹಾಕೊಳ್ಳೋದು, ಡಿಫ್ರೆಂಟ್ ಡಿಫ್ರೆಂಟ್ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಉಂಗುರ ಬಂದ್ಬಿಟ್ಟು ಇದು ಡಿಸೈನ್ ಏನು ಬೇಕಾಗಿಲ್ಲ. ಯಾಕಂದರೆ ಅವರು ಬ್ಯಾಂಕಲ್ಲಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಏನಂದರೆ ಅದು ಹಾಕ್ಕೊಳ್ಳಿಕ್ಕೆ ಅವ್ರು ಇಷ್ಟಪಡಲ್ಲ. ಸ್ವಲ್ಪ ಡೀಸೆಂಟಾಗಿರೋದು ಇರಲಿ, ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು. ಇದು ಬಂದು 10 ಗ್ರಾಮ್ ತೂಕ ಇದೆ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಆರ್ಡ್ರ್ ಮಾಡಿ. ಮತ್ತು ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಮತ್ತು ಮಾಟಿಗಳೊಂದು ಜೊತೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲನೂ ಈ ಫೋಟೋಸ್ ತೋರಿಸ್ತೀನಿ ನೋಡಿ, ಚೆನ್ನಾಗಿರುತ್ತೆ.